ಕನ್ನಡದಲ್ಲಿ ಸೂಪರ್ ಸ್ಟಾರ್ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ಜೆನಿಫರ್ ಕೊತ್ವಾಲ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಇವರಿಗೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನ್ಸ್ ಪಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, 2006ರಲ್ಲಿ ಬಂದಂಥ ಜೋಗಿ ಸಿನಿಮಾದ ಮೂಲಕ ಸಾಕಷ್ಟು ಅತಿ ದೊಡ್ಡ ಹೆಸರು ಮತ್ತು ಬ್ರೇಕನ್ನು ಕೂಡ ತೆಗೆದುಕೊಂಡರು. ನಂತರ ಸ್ನೇಹನ ಪ್ರೀತಿನ ಎಂಬ ಸಿನಿಮಾನು ಕೂಡ ಮಾಡಿದ್ರು. ಅನಂತರ ಯುಗಾದಿ, ಸತ್ಯವಾನ್ ಸಾವಿತ್ರಿ, ಹೀಗೆ ಸಾಕಷ್ಟು ಸೀರಿಯಲ್ಗಳ ಸಿನಿಮಾಗಳನ್ನು ಮಾಡ್ತಾ ಬಂದರು ಜೆನಿಫರ್ ಕೊತ್ವಾಲ್ ಅವರು. ಇನ್ನು ಜೆನಿಫರ್ ಕೊತ್ವಾಲ್ ಅವರು ಮೂಲತಃ ಮುಂಬೈನವರು ಆಗಿದ್ದರು ಕೂಡ ಕನ್ನಡವನ್ನು ತುಂಬಾ ಸ್ಪಷ್ಟವಾಗಿ ಮಾತಾಡ್ತಿದ್ರು. ಇನ್ನು ಕರ್ನಾಟಕದ ಬೆಂಗಳೂರಿನಲ್ಲಿ ಬಂದು ನೆಲೆಸಿದ್ರು ಕೂಡ. ಹಾಗೆ ಇವರ ಹಾಟ್ನೆಸ್ಗೆ ಆ ಸಮಯದಲ್ಲಿ ಒಳ್ಳೆಯ ಅವಕಾಶಗಳು ಕೂಡ ಒದಗಿ ಬಂತು ಅಂತಲೂ ಕೂಡ ಹೇಳ್ಬೋದು. 2003ರಿಂದ ಸತ್ಯವಾನ್ ಸಾವಿತ್ರಿ ಮೂಲಕ ಹೀರೋಯಿನ್ ಆದಂಥವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ತಾನೆ ಬಂದರು. ಸುಮಾರು 2013ರ ತನಕ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಇದಾದ ನಂತರ ಬರೋಬ್ಬರಿ ಈಗ 11 ವರ್ಷಗಳು ಕಳೆದಿವೆ. ಈಗ ಸದ್ಯ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರನೇ ಉಳಿದಿದ್ದಾರೆ. ಸದ್ಯ ಅವರಿಗೆ ಈಗ 43 ವರ್ಷ ವಯಸ್ಸಾಗಿದೆ. ಇನ್ನೂ ಸಹ ಅವ್ರ ಮದುವೆನೂ ಕೂಡ ಆಗಿಲ್ಲ ಅಂತಲೇ ಕೂಡ ಹೇಳ್ಬೋದು. ಮತ್ತೆ ಅವರು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರು, ಅದು ಕೂಡ ಸುಳ್ಳಾಯಿತು. ಸದ್ಯ ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾದರು ಜೆನಿಫರ್ ಕೊತ್ವಾಲ್.